ನೀವು ನೋಡ್ತಾ ಇದ್ದೀರಾ Bidar Veera News Kannada channel.
Chitguppa ಕನ್ನಡ ಸೇನೆ ಕರ್ನಾಟಕ ಸಂಘಟನೆಯ ರಾಜ್ಯ ಉಪಾಧ್ಯಕ್ಷ ಡಾಕ್ಟರ್ ರವಿಸ್ವಾಮಿ ನಿರ್ಣಾ ನೇತೃತ್ವದ ಬೆಳಗಾವಿಗೆ ಪ್ರಯಾಣಿಸಿದ್ದರು. ನಂತರ ಮಾಧ್ಯಮದವರೊಂದಿಗೆ ಮಾತನಾಡಿ, ರಾಜ್ಯದಲ್ಲಿ ಎಂಇಎಸ್ ಸಂಘಟನೆ ನಿಷೇಧಿಸಿ ಶಿವಸೇನಾ ಸಂಘಟನೆ ಗಡಿಪಾರು ಮಾಡಬೇಕೆಂದು ಒತ್ತಾಯಿಸಿ ಕನ್ನಡ ಸೇನಾ ಕರ್ನಾಟಕ ಸಂಘಟನೆಯಿಂದ ಮಾರ್ಚ್ 10ರಂದು ಬೆಳಗಾವಿಯಲ್ಲಿ ಹಮ್ಮಿಕೊಂಡಿದ್ದ ಪ್ರತಿಭಟನೆಯಲ್ಲಿ ಬೀದರ್ ಜಿಲ್ಲೆಯ ಚಿಟಗುಪ್ಪ ತಾಲೂಕಿನಿಂದ ರಾಜ್ಯ ಉಪಾಧ್ಯಕ್ಷ ಡಾಕ್ಟರ್ ರವಿಸ್ವಾಮಿ ನಿರ್ಣಾ ಅವರ ನೇತೃತ್ವದಲ್ಲಿ ಸುಮಾರು 20ರಿಂದ 30 ಜನ ಕಾರ್ಯಕರ್ತರು ಮಾರ್ಚ್ 10ರಂದು ನಡೆಯುವ ಪ್ರತಿಭಟನೆಯಲ್ಲಿ ಭಾಗವಹಿಸಲು ಪ್ರಯಾಣ ಬೆಳೆಸಿದರು. ಈ ಸಂದರ್ಭದಲ್ಲಿ ತಾಲೂಕಾಧ್ಯಕ್ಷ ಪವನ್ ಪೂಜಾರಿ, ನಾಗೇಶ್ ಹುಡ್ಗಿ, ಹಮೀದ್ ಸಾಬೇರ್ ಸೇರಿದಂತೆ ಕನ್ನಡ ಸೇನೆ ಕಾರ್ಯಕರ್ತರು ಪ್ರಯಾಣ ಬೆಳೆಸಿದ್ದರು. ವರದಿ ರಾಜ್ಕುಮಾರ್ ಆರ್ ಹಡ್ಪದ್, ಬೀದರ್ ವೀರ ನ್ಯೂಸ್, ಚಿಟಗುಪ್ಪ.
ಕನ್ನಡ ಸೇನೆ ಕರ್ನಾಟಕ ಸಂಘಟನೆ ವತಿಯಿಂದ 8-10 ದಿವಸಕ್ಕೆ ತೆಳಗಡೆ ಏನದ ಅಂದ್ರೆ KSRTC ಸಿಬ್ಬಂದಿ ಆದಂಥ ಕಂಡಕ್ಟರು ಮತ್ತು ಡ್ರೈವರ್ ಮೇಲೆ ಹಲ್ಲೆ ಮಾಡಿದಂತಹ MES ಹಾಗೂ ಶಿವಸೇನಾ ಕರ್ನಾಟಕದಲ್ಲಿ ಏನದ ರದ್ದುಗೊಳಿಸಬೇಕು. ಯಾಕಂದ್ರೆ ಇದು ಪದೇ ಪದೇ ಏನದ ಅಂತಂದ್ರೆ ಕನ್ನಡಿಗರ ಮೇಲೆ ಮಹಾರಾಷ್ಟ್ರದ ಶಿವಸೇನೆ ಹಾಗೂ MES ಪದೇ ಪದೇ ಏನದ ಹಲ್ಲೆ ಮಾಡ್ತಾಯಿದೆ. ಮೊನ್ನೆ ನಾವು ಏನದ ಅಂದ್ರೆ ಹುಮ್ನಾದಲ್ಲಿ ಹೋರಾಟ ಮಾಡಿದಾಗ ಮಹಾರಾಷ್ಟ್ರದ ಒಂದು ಬಸ್ ಬಂತು. ನಾವು ಆ ಕಂಡಕ್ಟರ್ ಡ್ರೈವರಿಗೆ ಹುಡ್ಬೋದಾಗಿತ್ತು. ಆದರೆ ಅವರಿಗೆ ನಮ್ಗೆ ಏನು ಸಮ ಇರಲ್ಲ. ಅದಕ್ಕಾಗಿ ಆ ಡ್ರೈವರ್ ಕೈಯಲ್ಲಿ ನಾವೇನದ ಹೂಗೊಚ್ಚೆ ಕೊಟ್ಟು, ನಿಮ್ಮ ಪುಂಡರಿಗೆ ತಿಳಿಸಿ ಹೇಳ್ರಿ, ನೀವೇ ಬೇರೆ ನಾವೇ ಬೇರೆ, ನಾವು ಶಾಂತಿಯುತರಿದ್ದೆವು. ಮತ್ತು ತಲೆ ಕೆಡ್ತು ಅಂದ್ರೆ ಇವತ್ತೇನದ ಅಂದ್ರೆ ಕರ್ನಾಟಕದಲ್ಲಿ ಶಿವಸೇನಾ ಮತ್ತು MES ನಿಷೇಧ ಮಾಡ್ಬೇಕಂತೇಳಿ ಆಗ್ರಹಿಸಿ ಇವತ್ತೇನದ ಅಂದ್ರೆ ನಾವು ಇಲ್ಲಿಂದ ಕರ್ನಾಟಕದ ಮೂಲೆ ಮೂಲೆಗಳಿಂದ ಏನಂದ್ರೆ ಕನ್ನಡ ಸೇನೆ ಕಾರ್ಯಕರ್ತರು ಬೆಳಗಾವಿಗೆ ಹೋಗ್ತಾ ಇದ್ದೀವಿ. ನಾಳೆ ಬೆಳಗಾವಲ್ಲಿ ಚೆನ್ನಮ್ಮ ವೃತ್ತದ ಹತ್ತಿರ ಬೃಹತ್ ಪ್ರಮಾಣದ ಹೋರಾಟ ಮಾಡಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಏನದ ಅಂದ್ರೆ MES ಮತ್ತು ಶಿವಸೇನಾ ನಿಷೇಧಗೊಳಿಸಬೇಕಂತೇಳಿ ನಮ್ಮ ಬೇಡಿಕೆ ಅದ. ಅದಕ್ಕಾಗಿ ಬೀದರ್ ಜಿಲ್ಲೆಯಿಂದ ಎಲ್ಲ ತಾಲೂಕು ಕಡೆಯಿಂದ ನಾವು ಎರಡೆರಡು ಕ್ರೂಸರ್ ಮಾಡ್ಕೊಂಡು ನಾವು ಹೋಗ್ತಾ ಇದ್ದೀವಿ.
ಜೈಗೋ ಸಾಕ್ರಿ, ಜೈಗೋ ಸಾಕ್ರಿ.
ಕನ್ನಡ ಸೇನೆಗೆ ಜಯವಾಗಲಿ! ಕನ್ನಡ ಸೇನೆಗೆ ಜಯವಾಗಲಿ!